ನಮಸ್ಕಾರ ಎಲ್ರಿಗೂ. ಇವತ್ತು ನಾವು ಕಾಮಾಕ್ಷಿ ದೀಪದ ಮಹತ್ವವನ್ನು ತಿಳ್ಕೊಳ್ಳೋಣ. ಹಾಗೆ ಕಾಮಾಕ್ಷಿ ದೀಪ ತರುವ ಮುಂಚೆ ಯಾವೆಲ್ಲ ಜಾಗೃತೆಯನ್ನು ವಹಿಸಬೇಕು, ಹಾಗೆ ಯಾರಿಗಾದ್ರೂ ಗಿಫ್ಟ್ ಕೊಡುವಾಗ ಕಾಮಾಕ್ಷಿ ದೀಪನ ಯಾವ ರೀತಿಯಾಗಿ ಗಿಫ್ಟ್ ತಗೋ ಕೊಡಬೇಕು ಅಥವಾ ತಗೋಬೇಕು, ನಂತರ ಕಾಮಾಕ್ಷಿ ದೀಪವನ್ನು ಹೇಗೆ ಮನೆಯಲ್ಲಿ ಹಚ್ಚಬೇಕು ಅಂತ ನಾವು ಈ ವಿಡಿಯೋ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ದರಿಂದ ಯಾರೂ ಸ್ಕಿಪ್ ಮಾಡ್ದೇ ಫುಲ್ ವಿಡಿಯೋ ನೋಡಿ, ನಿಮಗೆ ಬಹಳಷ್ಟು ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಅಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂತರ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರೂ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಬನ್ನಿ ಆಗಿದ್ದರೆ ಕಾಮಾಕ್ಷಿ ದೀಪದ ಬಗ್ಗೆ ತಿಳ್ಕೊಳ್ಳೋಣ. ನಾವು ದೇವರಿಗೆ ಹಚ್ಚುವಂಥ ದೀಪಗಳಲ್ಲಿ ಅತಿ ಪವಿತ್ರವಾದ ದೀಪ ಅಂತ ಹೇಳಿದ್ರೆ ಅದು ಕಾಮಾಕ್ಷಿ ದೀಪ. ಕಾಮಾಕ್ಷಿ ದೀಪದಲ್ಲಿ ನಿಮಗೆ ಗಜಲಕ್ಷ್ಮಿಯ ಚಿತ್ರ ಕೂಡ ಇರುತ್ತೆ ಹಾಗೂ ಕಾಮಾಕ್ಷಿ ದೇವರ ಚಿತ್ರ ಕೂಡ ಇರುತ್ತೆ. ಆದ್ದರಿಂದ ನಾವು ಮುಸ್ಸಂಜೆ ಸಮಯದಲ್ಲಿ ಈ ಕಾಮಾಕ್ಷಿ ದೀಪನ ಹಚ್ಚಬೇಕು. ಮೊದಲಿಗೆ ನಾವು ಕಾಮಾಕ್ಷಿ ದೀಪ ಹಚ್ಚಬೇಕಾದ್ರೆ ಕಾಮಾಕ್ಷಿ ದೀಪನ ಯಾವುದೇ ಕಾರಣಕ್ಕೂ ನೆಲದ ಮೇಲೆ ಇಡಬಾರ್ದು. ಅದನ್ನ ಒಂದು ತಟ್ಟೆಯಲ್ಲಿಟ್ಟು ಅದ್ರ ಸ ಅಕ್ಕಿ ಹಾಕಬೇಕು. ತಟ್ಟೆಗೆ ಅಕ್ಕಿ ಹಾಕಿ ನಂತರ ದೀಪ ಇಡಬೇಕು. ದೀಪದ ಸುತ್ತ ನಾವು ಹೂಗಳಿಂದ ಅಲಂಕಾರ ಮಾಡಬೇಕು. ಏಕೆಂತೇಳಿದ್ರೆ ಕಾಮಾಕ್ಷಿ ದೀಪ ಅಂತ ಹೇಳೋದು ಒಂದು ದೇವರಿಗೆ ಸಂಬಂಧಪಟ್ಟಿದ್ದಾಗಿರುತ್ತೆ. ಒಂದು ದೇವತೆಯನ್ನೇ ನಾವು ಅಲ್ಲಿ ಪೂಜೆ ಮಾಡ್ತಾ ಇರ್ತೀವಿ. ಆದ್ದರಿಂದ ನೀವು ಕಾಮಾಕ್ಷಿ ದೀಪಕ್ಕೆ ಬಹಳ ಅಲಂಕಾರ ಮಾಡಿ ನಂತರನೇ ನೀವು ಪೂಜೆ ಮಾಡಬೇಕು. ಜೊತೆಗೆ ಅರಿಶಿಣ ಕುಂಕುಮ ಕೂಡ ಹಚ್ಚಿರಬೇಕು. ಇನ್ನು ಕಾಮಾಕ್ಷಿ ದೀಪದಲ್ಲಿ ಯಾವುದೇ ರೀತಿಯ ಕೊಳೆಗಳಿರಬಾರ್ದು, ಅಂದರೆ ಕಪ್ಪು ಕಪ್ಪು ಕಲೆಗಳು ಅಲ್ಲಲ್ಲಿ ಸೇರಿಕೊಂಡಿರಬಾರ್ದು. ದೀಪವು ಬಹಳ ಪರಿಶುದ್ಧವಾಗಿರಬೇಕು. ಜೊತೆಗೆ ಕಾಮಾಕ್ಷಿ ದೀಪಕ್ಕೆ ನಾವು ದೇವ್ರ ಫೋಟೋಗಳನ್ನೆಲ್ಲ ಯಾವ ರೀತಿ ಅಲಂಕಾರ ಮಾಡ್ತೀವಿ, ಗಂಧ ಮತ್ತು ಅರಿಶಿಣ ಕುಂಕುಮ ಎಲ್ಲ ಇಟ್ಟು ಅದೇ ರೀತಿ ಕಾಮಾಕ್ಷಿ ದೀಪಕ್ಕೂ ಕೂಡ ನಾವು ಗಂಧಾಕ್ಷತೆಗಳಿಂದ ಅಲಂಕಾರ ಮಾಡಬೇಕು. ಜೊತೆಗೆ ಹೂಗಳಿಂದ ಕೂಡ ಅಲಂಕಾರ ಮಾಡಬೇಕಾಗುತ್ತೆ. ಕಾಮಾಕ್ಷಿ ದೀಪವನ್ನು ನಮ್ಮ ಮನೆಯ ದೇವರ ಮುಂದೆ ಇಟ್ಟು ಪೂಜೆ ಮಾಡುವುದರಿಂದ, ಅಂದರೆ ಮನೆ ದೇವರ ಕೋಣೆಯಲ್ಲಿಟ್ಟು ಪೂಜೆ ಮಾಡೋದ್ರಿಂದ ಜ್ಞಾನೋದಯ, ಯಶಸ್ಸು ಮತ್ತು ಅದೃಷ್ಟ ಎಲ್ಲವೂ ಗಳಿಸ್ಕೋಬಹುದು. ಕಾಮಾಕ್ಷಿ ದೀಪ ಕುರಿತು ಒಂದಿಷ್ಟು ಮಾಹಿತಿ ಹೀಗಿದೆ ನೋಡಿ. ನಾವು ಕಾಮಾಕ್ಷಿ ದೀಪವನ್ನು ಸ್ವತಃ ನಾವೇ ತಗೋಬೇಕಾದ್ರೆ ಒಂದು ಒಳ್ಳೆಯ ದಿನ ನೋಡಿ ನಾವು ಸ್ನಾನ ಎಲ್ಲ ಮಾಡ್ಕೊಂಡು ಹೋಗಿ ಅದನ್ನ ತರಬೇಕಾಗುತ್ತೆ. ಹೆಂಗಂದ್ರೆ ಹೋಗಿ ತರಬಾರ್ದು. ಮತ್ತು ಒಳ್ಳೆ ನಕ್ಷತ್ರಗಳನ್ನ ಅಥವಾ ತಿಥಿಗಳನ್ನ ನೋಡಿ ನಾವು ಕಾಮಾಕ್ಷಿ ದೀಪನ ತರಬೇಕು. ಇನ್ನು ಮುಸ್ಸಂಜೆ ಸಮಯದಲ್ಲಿ ತರೋದ್ರಿಂದ ಬಹಳ ಒಳ್ಳೆಯದು. ಅಥವಾ ಕೆಲವರು ಏನು ಮಾಡ್ತಾರೆ, ಏನಾದ್ರು ಫಂಕ್ಷನ್ ಇದ್ದಾಗ ಈ ಕಾಮಾಕ್ಷಿ ದೀಪನ ಉಡುಗೊರೆಯಾಗಿ ಕೊಡ್ತಾರೆ. ಅಂಥ ಸನ್ನಿ ಸಂದರ್ಭದಲ್ಲೂ ಕೂಡ ನಾವು ಉಡುಗೊರೆಯಾಗಿ ಏನು ತಗೋತೀವಿ ಕಾಮಾಕ್ಷಿ ದೀಪನ, ನಾವು ಅದನ್ನ ಮೊದಲನೇದಾಗಿ ಸ್ವಚ್ಛ ಮಾಡ್ಕೋಬೇಕು. ಸ್ವಚ್ಛ ಮಾಡಿಕೊಂಡು ನಂತರನೇ ಅದನ್ನ ದೀಪ ಹಚ್ಚಬೇಕು. ಯಾವ ರೀತಿ ಸ್ವಚ್ಛ ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ನೀವು ಅದನ್ನ ಹುಣಸೆ ಹಣ್ಣಿಂದ ತೊಳಿಬೇಕಾಗುತ್ತೆ. ನಂತರ ಅರಿಶಿಣದ ನೀರಿನಿಂದ ತೊಳೆದು ನಂತರ ರೋಸ್ ವಾಟರಿಂದ ಕೂಡ ನೀವು ತೊಳಿಬೇಕಾಗುತ್ತೆ. ಆಮೇಲೆ ಶುದ್ಧವಾದ ನೀರಿಂದ ತೊಳ್ಕೊಂಡ್ರೆ ಅದಕ್ಕೆ ಅಲಂಕಾರ ಮಾಡಬೇಕು. ಅಲಂಕಾರ ಮಾಡಿದ ನಂತರನೇ ಅದನ್ನ ಹಚ್ಚಬೇಕು. ಇನ್ನೊಂದು ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ವಿಷಯ ಏನು ಅಂತ ಹೇಳಿದ್ರೆ, ಕಾಮಾಕ್ಷಿ ದೀಪನ ನಾವೇ ತಗೊಳ್ಳೋದಾದರೆ ನಮ್ಗೆ ಯಾವ್ದು ಬೇಕು ಅಂತ ನಾವು ಸೆಲೆಕ್ಟ್ ಮಾಡಿ ತಗೋಬೋದು. ಆದರೆ ಉಡುಗೊರೆಯಾಗಿ ಬಂದ ಕಾಮಾಕ್ಷಿ ದೀಪನ ಯಾರೋ ಕೊಟ್ಟರು ಅಂತ ಹೇಳ್ಬಿಟ್ಟು ನಾವು ಆ ರೀತಿ ದೀಪ ಹಚ್ಚಬಾರ್ದು. ಯಾಕೆಂತೇಳಿದ್ರೆ ಕಾಮಾಕ್ಷಿ ದೀಪದಲ್ಲಿ ನಾವು ಲಾಭ ನಷ್ಟದ ಲೆಕ್ಕಾಚಾರಗಳನ್ನ ಹಾಕಬೇಕಾಗುತ್ತೆ. ಆ ಲಾಭ ನಷ್ಟ ಲೆಕ್ಕಾಚಾರ ಹಾಕ್ಕೊಂಡೇ ನಾವು ಕಾಮಾಕ್ಷಿ ದೀಪನ ಮನೇಲಿ ಹಚ್ಕೋಬೇಕು. ಯಾವಾಗಲೂ ಲಾಭದಿಂದ ಕೂಡಿದರೆ ಮಾತ್ರ ನಮಗೆ ಕಾಮಾಕ್ಷಿ ದೀಪ ಮನೆಯಲ್ಲಿ ಬೆಳಗೋಕ್ಕೆ ಯೋಗ್ಯವಾಗಿರುತ್ತೆ. ಅದು ಬಿಟ್ಟು ನಷ್ಟಕ್ಕೆ ಏನಾದರೂ ಕಾಮಾಕ್ಷಿ ದೀಪನ ತಗೊಂಡ್ರೆ ನಾವು ಎಷ್ಟೇ ದೀಪ ಹಚ್ಚಿದ್ರು, ಪೂಜೆ ಪುನಸ್ಕಾರಗಳನ್ನ ಮಾಡ್ತಿದ್ರು, ಎಷ್ಟೇ ನೈವೇದ್ಯ ಮಾಡಿದ್ರು ಅದು ನಮಗೆ ನಷ್ಟನೇ ಆಗ್ತಿರುತ್ತೆ. ಒಂದು ಕೈಲಿ ದುಡ್ಡು ಬಂದರೆ ಇನ್ನೊಂದು ಕೈಲಿ ಖರ್ಚಾಗ್ತಾ ಇರುತ್ತೆ. ಆದ್ದರಿಂದ ಕಾಮಾಕ್ಷಿ ದೀಪನ ಲಾಭ ನಷ್ಟಗಳನ್ನ ನೋಡಿ ತಗೋಬೇಕು. ಹಾಗಿದ್ರೆ ಲಾಭ ನಷ್ಟನ ಯಾವ ರೀತಿ ನೋಡೋದು ಅಂತ ಹೇಳ್ಕೊಡ್ತೀನಿ ನೋಡಿ. ನೀವೀಗ ಪಿಕ್ಚರಲ್ಲಿ ನೋಡ್ತಾ ಇದ್ದೀರಾ, ಒಂದು ಕಾಮಾಕ್ಷಿ ದೀಪ ಇದೆ. ಅದಾದಮೇಲೆ ಮಲ್ಲಿಗೆ ಹೂವು ಮುಡಿಸಿದ್ದಾರೆ. ಅದಕ್ಕೆ ಮಲ್ಲಿಗೆ ಹೂವು ಆದಮೇಲೆ ಒಂದು ಡಿಸೈನ್ ಬರುತ್ತೆ, ಒಂಥರ ಡಾಟ್ ಡಾಟಲ್ಲಿ ಒಂದು ಡಿಸೈನ್ ಇದೆ. ಆ ಡಿಸೈನ್ನ ನಾವು ಲೆಕ್ಕ ಹಾಕೋಬೇಕು. ಯಾವ ರೀತಿ ಲೆಕ್ಕ ಹಾಕಬೇಕು ಅಂತ ಹೇಳಿದ್ರೆ, ನಿಮಗೆ ಇಲ್ಲಿ ಕುಂಕುಮ ಕಾಣ್ತಿದೆ, ಆ ಡಿಸೈನ್ ಹತ್ರ ಒಂದು ಕುಂಕುಮ ಕಾಣ್ತಿದೆ. ಮಲ್ಲಿಗೆ ಹೂವು ಆದಮೇಲೆ ಅದು ಬಂದಿದೆ ನೋಡಿ, ಆ ಎಡ್ಜಲ್ಲಿದೆ. ಅದನ್ನ ನೀವು ಫಸ್ಟು ಲಾಭ ಅಂತ ಲೆಕ್ಕ ಹಾಕೋಬೇಕು. ಅದನ್ನ ನೀವು ಒಂದೊಂದು ಚುಕ್ಕಿಗಳನ್ನ ಕೂಡ ಲಾಭ ನಷ್ಟ ಲಾಭ ನಷ್ಟ ಲಾಭ ನಷ್ಟ ಅಂತ ಎಣಿಕೆ ಮಾಡಬೇಕು. ಕೊನೆಯದಾಗಿ ನಿಮಗೆ ಲಾಭನೇ ಬರಬೇಕು, ನಷ್ಟ ಬರಬಾರ್ದು. ತುಂಬ ಕಾಮಾಕ್ಷಿ ದೀಪಗಳಲ್ಲಿ ಒಂದು ಕಡೆ ಲಾಭ, ಇನ್ನೊಂದು ಕಡೆ ನಷ್ಟ ಬರುತ್ತೆ. ನಾವು ಎರಡು ಬದಿಗಳಲ್ಲೂ ಕೂಡ ಆ ಡಾಟ್ ಡಾಟ್ ಏನಿದೆ ಅದನ್ನ ಲೆಕ್ಕ ಹಾಕೋಬೇಕು. ಎರಡೂ ಕಡೆಯಲ್ಲೂ ನಮಗೆ ಕೊನೆಗೆ ಲಾಭನೇ ಬರಬೇಕು. ಒಂದು ಕಡೆ ಲಾಭ ಬಂದು ಇನ್ನೊಂದು ಕಡೆ ನಷ್ಟ ಬಂದರೆ ಅದು ಕೂಡ ನೀವು ಏನು ಪೂಜೆ ಮಾಡ್ತೀರೋ ಅದು ವ್ಯರ್ಥ ಆಗುತ್ತೆ, ನಷ್ಟನೇ ಆಗುತ್ತೆ. ಅಥವಾ ಎರಡು ಕಡೆ ನಷ್ಟ ಬರುತ್ತೆ. ಅಂಥ ದೀಪಗಳನ್ನ ಯಾವುದೇ ಕಾರಣಕ್ಕೂ ಮನೇಲಿ ಹಚ್ಚಕ್ಕೆ ಹೋಗಬಾರ್ದು. ಯಾಕೆಂತೇಳಿದ್ರೆ ನಾವು ಆದರೆ ಹೋಗ್ಬಿಟ್ಟು ಲಾಭ ನಷ್ಟನ ಲೆಕ್ಕ ಮಾಡಿ ತಗೊಬರ್ತೀವಿ, ಲಾಭ ಬರೋದನ್ನ ತಗೊಬರ್ತೀವಿ. ಗಿಫ್ಟ್ ಕೊಡೋರು ಪಾಪ ಅದೆಲ್ಲ ನೋಡಲ್ಲ. ಆದ್ದರಿಂದ ನಾವು ಅದನ್ನ ಯಾರು ಗಿಫ್ಟ್ ಕೊಟ್ಟಿರ್ತಾರೆ ಅದನ್ನೂ ಲಾಭ ನಷ್ಟ ಲೆಕ್ಕ ಹಾಕಬೇಕು. ನಿಮ್ಗೇನಾದ್ರು ನಷ್ಟ ಬಂತು ಅಂತೇಳಿದ್ರೆ ಅದೇ ದೀಪನ ತೂಕ ಹಾಕ್ಬಿಟ್ಟು ಅದ್ರ ಜೊತೆಗೆ ಇನ್ನೂ ಸ್ವಲ್ಪ ದುಡ್ಡು ಸೇರಿಸಿ ಅದಕ್ಕಿಂತ ಒಂದು ಅಳತೆ ದೊಡ್ಡ ದೀಪ ತಗೋಬೇಕು. ಯಾವುದೇ ಕಾರಣಕ್ಕೂ ಚಿಕ್ಕ ದೀಪ ತಗೋಬಾರ್ದು. ಇದು ಗಮನದಲ್ಲಿಟ್ಕೊಂಡು ನೀವು ಕಾಮಾಕ್ಷಿ ದೀಪನ ತಗೋಬಹುದು.
ಇನ್ನು ಕಾಮಾಕ್ಷಿ ದೀಪವನ್ನು ತಗೊಳ್ಳುವಾಗ ಯಾವುದೇ ಕಾರಣಕ್ಕೂ ಒಂದು ಕಡೆ ವಾಲಿರಬಾರ್ದು ಅಥವಾ ಮುಕ್ಕಾಗಿರಬಾರ್ದು. ಅಂದರೆ ಒಂದು ಸ್ವಲ್ಪ ಸೀಳು ಬಿಟ್ಟಿರೋದಾಗಲಿ ಅಥವಾ ಕಪ್ಪು ಕಲೆಗಳಾಗಲಿ, ಈ ಡಿಸೈನ್ ಇರೋದ್ರಿಂದ ಮಧ್ಯದಲ್ಲೆಲ್ಲ ಒಂಚೂರು ಕಪ್ಪು ಕಲೆಗಳೆಲ್ಲ ಕೂತ್ಕೊಳ್ಳುತ್ತೆ. ದೀಪ ಎಷ್ಟು ಕೊಳೆ ಬರಿತಾ ಅಂದರೆ ಕಲೆಗಳಿಂದ ಕೂಡಿರುತ್ತೋ ಅಷ್ಟು ದಾರಿದ್ರ್ಯ ಅನ್ನೋದು ಬರುತ್ತೆ. ಅದಕ್ಕೆ ಕಾಮಾಕ್ಷಿ ದೀಪನ ತುಂಬ ಹುಷಾರಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಇದರಲ್ಲಿ ನೀವು ಬೆಳ್ಳಿ ಕಾಮಾಕ್ಷಿ ದೀಪ ಆದರೂ ತಗೋಬೋದು, ಅಥವಾ ಗಜಲಕ್ಷ್ಮಿ ದೀಪ ಆದರೂ ತಗೋಬೋದು, ಅಥವಾ ಹಿತ್ತಾಳೆ ದೀಪ ಆದರೂ ತಗೋಬೋದು, ಅಥವಾ ಪಂಚಲೋಹದಾದರೂ ತಗೋಬೋದು. ಯಾವುದೇ ತಗೊಂಡ್ರು ನಿಮಗೆ ಆ ಡಾಟ್ ಡಾಟ್ ಇದೆಯಲ್ಲ, ಅದು ನಿಮಗೆ ಲಾಭದಿಂದನೇ ಕೂಡಿರಬೇಕು. ಆ ಥರ ನೀವು ದೀಪ ತಗೊಳ್ಳುವಾಗ ಅದನ್ನ ಫುಲ್ ಚೆಕ್ ಮಾಡಿ ನೀಟಾಗಿರೋಂಥ ದೀಪಗಳನ್ನ ತಗೋಬೇಕು. ಯಾವುದೇ ಕಾರಣಕ್ಕೂ ದೇವಿ ಮೂಗಾಗಲಿ ಅಥವಾ ಕೈ ಹತ್ರ ಆಗಲಿ, ಆನೆ ಸೊಂಡ್ಲ ಹತ್ರ ಆಗಲಿ, ಅಥವಾ ಕಾಮಾಕ್ಷಿ ದೇವರ ಮೂಗಾಗಲಿ ಅದೆಲ್ಲ ಸ್ವಲ್ಪ ಮುಕ್ಕಾಗಿರುತ್ತೆ. ಆದ್ದರಿಂದ ಅಂಥ ದೀಪಗಳನ್ನ ತಗೊಳ್ಬೇಡಿ. ತುಂಬ ಕ್ಲೀನಾಗಿ ಫಿನಿಶ್ಡ್ ಆಗಿರೋಂಥ ದೀಪಗಳನ್ನ ತಗೊಳ್ಳಿ. ನಂತರ ಶುದ್ಧಿ ಮಾಡೋದು ಯಾವ ರೀತಿ ಅಂತ ಹೇಳಿದ್ದೀನಿ. ಆನಂತರ ನೀವು ಕಾಮಾಕ್ಷಿ ದೀಪನ ಯಾರು ತಗೋತೀರಾ ಅಥವಾ ಗಿಫ್ಟ್ ಮಾಡ್ತೀರಾ, ನೀವು ಲಾಭ ನಷ್ಟ ಎಲ್ಲ ನೋಡಿ ತಗೊಂಡು ಅದು ಅದೇ ರೀತಿ ಗಿಫ್ಟ್ ಮಾಡಿ. ಇನ್ನು ನಾವು ಕಾಮಾಕ್ಷಿ ದೀಪನ ಯಾರಿಗಾದ್ರೂ ಗಿಫ್ಟ್ ಮಾಡಬೇಕಾದ್ರೆ ನಮ್ಮ ಮನೆಗೆ ತಂದಿಟ್ಟು ನಂತರ ಅದನ್ನ ತಗೋಗಿ ಬೇರೆಯವ್ರಿಗೆ ಗಿಫ್ಟ್ ಮಾಡಬಾರ್ದು. ನೀವು ಕಾಮಾಕ್ಷಿ ದೀಪನ ಯಾರಿಗಾದ್ರೂ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ಅಂಗಡಿಗೆ ಅಂಗಡಿಯಿಂದನೇ ಅದನ್ನ ತಗೊಂಡು ಪ್ಯಾಕ್ ಮಾಡಿ ಅಲ್ಲಿಂದನೇ ನೀವು ಏನು ಫಂಕ್ಷನ್ ಅಟೆಂಡ್ ಮಾಡ್ತೀರಾ ಅವರಿಗೆ ಕೊಟ್ಬಿಟ್ಟು ಬರಬೇಕು. ಯಾವುದೇ ಕಾರಣಕ್ಕೂ ನಿಮ್ಮ ಮನೆಗೆ ತಂದು ಒಂದು ನೈಟ್ ಇಟ್ಟು ಅಥವಾ ತಂದಿಟ್ಟು ಒಂದು ಅರ್ಧ ಗಂಟೆನೂ ಇರಬಾರ್ದು. ಆದ್ದರಿಂದ ನೀವು ಉಡುಗೊರೆಯಾಗಿ ಏನು ಕೊಡಬೇಕು ಅಂತ ಇದ್ದೀರಾ ಕಾಮಾಕ್ಷಿ ದೀಪನ, ಅದನ್ನ ಅಂಗಡಿಯಿಂದನೇ ನೇರವಾಗಿ ಅವ್ರಿಗೆ ಕೊಡ್ಬೋದು. ಇನ್ನು ಕಾಮಾಕ್ಷಿ ದೀಪನ ಮುಸ್ಸಂಜೆಲಿ ಹಚ್ಚಿದ್ರೇ ತುಂಬ ಒಳ್ಳೆಯದು. ಗೋಧೂಳಿ ಲಗ್ನದಲ್ಲಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂಡ ಹಚ್ಬೋದು. ಅದು ತಪ್ಪಿದರೆ ನೀವು ಒಂಬತ್ತುವರೆ ಒಳಗೆ ಬೆಳಗ್ಗೆ ಹಚ್ಬೋದು. ಅದು ಮಧ್ಯಾಹ್ನ ಎಲ್ಲ ಕಾಮಾಕ್ಷಿ ದೀಪ ಹಚ್ಚಬಾರ್ದು. ಇನ್ನು ಎರಡು ಬತ್ತಿಗಳ ದೀಪವನ್ನೇ ಹಚ್ಚಬೇಕು. ಬತ್ತಿ ಒಂದು ಒಣ ದ್ರಾಕ್ಷಿ ಅಷ್ಟು ಇರಬೇಕು, ಅಂದರೆ ಒಂದು ಇಂಚುಕ್ಕಿಂತ ಒಂಚೂರು ಕಡಿಮೆನೇ ಉರಿಬೇಕು. ತುಂಬ ಕಡಿಮೆಯಾಗಿ ಉರಿಬಾರ್ದು, ತುಂಬ ಜೋರಾಗಿ ಕೂಡ ಉರಿಬಾರ್ದು, ಅದು ನೋಡ್ಕೋಬೇಕಾಗುತ್ತೆ. ನಂತರ ಏನು ಉಪಯೋಗಿಸ್ಬೋದು ಅಂತ ಹೇಳಿದ್ರೆ ತುಪ್ಪನ ಉಪಯೋಗಿಸಿ ನಿಮ್ಮ ಮನೆ ದೇವರ ಮುಂದೆ ಕಾಮಾಕ್ಷಿ ದೀಪ ಹಚ್ಚೋದ್ರಿಂದ ಮಕ್ಕಳಿಗಾಗಲಿ, ನಿಮ್ಮ ಸಂತಾನಕ್ಕಾಗಲಿ, ನಿಮ್ಮ ಮನೆಗೆ ಆಗಲಿ ಶ್ರೇಯಸ್ಸು ಅನ್ನೋದಿರುತ್ತೆ. ಅಥವಾ ನೀವು ಕೊಬ್ಬರಿ ಎಣ್ಣೆ ದೀಪ ಕೂಡ ಹಚ್ಬೋದು, ಅಥವಾ ಎಳ್ಳೆಣ್ಣೆಯಿಂದ ಮಾಡಿದಂಥ ದೀಪ ಕೂಡ ಹಚ್ಬೋದು. ಇದಿಷ್ಟು ಹಚ್ಬೋದು. ಕಾಮಾಕ್ಷಿ ದೀಪವನ್ನು ಹಚ್ಚಬೇಕಾದ್ರೆ ಒಂದು ಮರದ ಮಣೆ ಅಥವಾ ಒಂದು ಹಲಿಗೆ ಅಥವಾ ಹಿತ್ತಾಳೆ, ತಾಮ್ರ, ಬೆಳ್ಳಿ ತಟ್ಟೆಗಳ ಮೇಲೆ ಇಡ್ಬೋದು. ಯಾವುದೇ ಕಾರಣಕ್ಕೂ ಅದನ್ನ ನೆಲದ ಮೇಲೆ ಇಡಬಾರ್ದು. ಇನ್ನು ಪ್ಲಾಸ್ಟಿಕ್ ಆಗಲಿ ಅಥವಾ ಸ್ಟೀಲ್ ತಟ್ಟೆಗಳ ಮೇಲೆ ಕಾಮಾಕ್ಷಿ ದೀಪನ ಇಡ್ ಇಡಬಾರ್ದು. ಇನ್ನು ಕಾಮಾಕ್ಷಿ ದೀಪ ಇಡ್ತೀರಲ್ಲ ತಟ್ಟೆ, ಆ ತಟ್ಟೆ ಇಡುವಾಗ ನೀವು ಅಕ್ಕಿ ಹಿಟ್ಟಿನಿಂದ ಅಷ್ಟದಳ ರಂಗೋಲಿಯನ್ನು ಬಿಟ್ಟು ಅದ್ರ ಮೇಲೆ ತಟ್ಟೆ ಇಟ್ಟು ನಂತರ ತಟ್ಟೆಯೊಳಗೆ ಒಂಚೂರು ಅರಿಶಿಣ ಕುಂಕುಮ ಇಟ್ಟು ನಂತರ ಅಕ್ಕಿ ಹಾಕಿ ಮತ್ತು ಅಷ್ಟದಳ ಕಮಲದ ಒಂದು ರಂಗೋಲಿ ಹಾಕಿ ನಂತರ ಕಾಮಾಕ್ಷಿ ದೀಪನ ಇಡಬೇಕಾಗುತ್ತೆ. ಅದಕ್ಕಿಂತ ಮುಂಚೆ ಕಾಮಾಕ್ಷಿ ದೀಪಕ್ಕೆ ನೀವು ಎಲ್ಲ ರೆಡಿ ಮಾಡಬೇಕಾಗುತ್ತೆ, ಗಂಧಾಕ್ಷತೆಗಳಿಂದ ರೆಡಿ ಮಾಡಿ ಇಡಬೇಕು. ಇನ್ನು ನೀವು ಕಾಮಾಕ್ಷಿ ದೀಪವನ್ನು ಹಚ್ಚುವಾಗ ಎರಡು ಗಂಧದ ಕಡ್ಡಿ ಅಥವಾ ಅಗರಬತ್ತಿಯಿಂದ ಹಚ್ಚಬೇಕು ಅಥವಾ ಏಕಾರ್ತಿ ದೀಪದಿಂದ ನೀವು ಹಚ್ಚಬೇಕು. ಯಾವುದೇ ಕಾರಣಕ್ಕೂ ಬೇರೆ ದೀಪದಿಂದ ಕಾಮಾಕ್ಷಿ ದೀಪವನ್ನು ಹಚ್ಚಬಾರ್ದು. ನಂತರ ಕಾಮಾಕ್ಷಿ ದೀಪವನ್ನು ಹಚ್ಚಿದ ಮೇಲೆ ಮೊದಲನೇದಾಗಿ ನಾವು ದೇವರ ಪೂಜೆ ಮಾಡೋ ಮುಂಚೆ ಕಾಮಾಕ್ಷಿ ದೀಪಕ್ಕೆ ನೀವು ಪೂಜೆ ಮಾಡಬೇಕು. ನಂತರನೇ ನೀವು ಗಣೇಶನಿಗಾಗಲಿ ಮನೆ ದೇವರಿಗಾಗಲಿ ಪೂಜೆ ಮಾಡಬಹುದು. ಇನ್ನು ಕಾಮಾಕ್ಷಿ ದೀಪವನ್ನು ಒಣ ತುಳಸಿ ಕಡ್ಡಿಗಳಿಂದ ಕೂಡ ಹಚ್ಚಬಹುದು. ಅಥವಾ ನೀವೇನಾದರೂ ಕಾಮಾಕ್ಷಿ ದೀಪವನ್ನು ಬೆಂಕಿ ಕಡ್ಡಿಯಿಂದ ನೇರವಾಗಿ ಹಚ್ಚಿದರೆ ನಿಮಗೆ ಶನಿ ದೋಷ ಅನ್ನೋದು ಕಾಡುತ್ತೆ. ಕಾಮಾಕ್ಷಿ ದೀಪವನ್ನು ನೀವು ಉತ್ತರ ದಿಕ್ಕು ಅಥವಾ ಪೂರ್ವ ದಿಕ್ಕಿಗೆ ಮುಖ ಮಾಡಿ ಹಚ್ಚಬೇಕು. ಯಾವುದೇ ಕಾರಣಕ್ಕೂ ದಕ್ಷಿಣ ದಿಕ್ಕಿಗಾಗಲಿ ಅಥವಾ ಪಶ್ಚಿಮ ದಿಕ್ಕಿಗಾಗಲಿ ಮುಖ ಮಾಡಿ ಹಚ್ಚಬಾರದು. ಕಾಮಾಕ್ಷಿ ದೀಪವು ಎಷ್ಟು ಪ್ರಶಾಂತವಾಗಿ ಉರಿಯುತ್ತೋ ಮನೆಯ ವಾತಾವರಣ ಕೂಡ ಅಷ್ಟೇ ಪ್ರಶಾಂತವಾಗಿರುತ್ತೆ, ಸಂತೋಷದಿಂದ ಇರುತ್ತೆ, ಸಮೃದ್ಧಿಯಿಂದ ಕೂಡಿರುತ್ತೆ. ಹಾಗೆ ಕಾಮಾಕ್ಷಿ ದೀಪನ ನಾವು ಗೋಧೂಳಿ ಸಮಯದಲ್ಲಿ ಯಾಕೆ ಹಚ್ಚಬೇಕು ಅಂತ ಹೇಳಿದ್ರೆ, ಲಕ್ಷ್ಮೀ ದೇವಿಯ ಆಗಮನ ಸಮಯ ಗೋಧೂಳಿ ಸಮಯ ಆಗಿರುತ್ತೆ. ಆದ್ದರಿಂದ ನಾವು ಕಾಮಾಕ್ಷಿ ದೀಪನ ಹಚ್ಚೋದ್ರಿಂದ ಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ಕೂಡ ನಮಗೆ ಸಿಗುತ್ತೆ. ಇನ್ನು ಕಾಮಾಕ್ಷಿ ದೀಪದಿಂದ ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿ ನಾಶವಾಗುತ್ತೆ. ಕುಟುಂಬದ ಕುಟುಂಬದ ಸದಸ್ಯರಿಗೆ ನಮ್ಮ ನೆಮ್ಮದಿ ಅನ್ನೋದು ಪ್ರಾಪ್ತಿಯಾಗುತ್ತೆ. ಇನ್ನು ನಿಮಗೆ ಒಂದು ಅತಿ ಮುಖ್ಯವಾದ ವಿಷಯನ ತಿಳಿಸ್ತಾ ಇದ್ದೀನಿ. ನೀವು ಕಾಮಾಕ್ಷಿ ದೀಪನ ಏನೋ ತರ್ತೀರಾ ಅಥವಾ ಉಡುಗೊರೆಯಾಗಿ ಪಡಿತೀರಾ, ಅದನ್ನ ನೀವು ಗೋಧೂಳಿ ಸಮಯದಲ್ಲಿ ಹಚ್ತೀರಾ. ಆದರೆ ನಾವು ಕಾಮಾಕ್ಷಿ ದೀಪನ ಶುಕ್ರವಾರಗಳಲ್ಲಿ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ಮಂಗಳವಾರಗಳಲ್ಲಿ ಯಾವುದೇ ಕಾರಣಕ್ಕೂ ಶುದ್ಧಿ ಮಾಡಬಾರ್ದು. ಹಾಗೆಯೇ ಕಾಮಾಕ್ಷಿ ದೀಪಕ್ಕೆ ಒಂಟಿ ಬತ್ತಿಯನ್ನು ಹಾಕಬಾರದು. ಜೊತೆಗೆ ನೀವು ಎಣ್ಣೆ ಹಾಕೋದಾದ್ರೆ ಎಣ್ಣೆನೇ ಹಾಕಿ, ತುಪ್ಪ ಹಾಕೋದಾದ್ರೆ ತುಪ್ಪನೇ ಹಾಕಿ, ಅಥವಾ ಎಳ್ಳೆಣ್ಣೆ ಹಾಕೋದಾದ್ರೆ ಎಳ್ಳೆಣ್ಣೆ ಹಾಕಿ. ಯಾವುದೇ ಕಾರಣಕ್ಕೂ ಎಲ್ಲ ಮಿಕ್ಸ್ ಮಾಡಿ ದೀಪ ಹಚ್ಚಬಾರ್ದು. ಇದು ನೆನಪಲ್ಲಿಟ್ಕೊಳ್ಳಿ. ನಂತರ ಪೂಜೆ ಎಲ್ಲ ಮುಗಿದ ನಂತರ ನೀವು ಸ್ವಲ್ಪ ಅಕ್ಷತೆ, ಕೆಂಪಕ್ಷತೆ ಹಾಕಿದ್ರೆ ತುಂಬ ಒಳ್ಳೆಯದು. ಕೆಂಪಕ್ಷತೆಯನ್ನು ಕಾಮಾಕ್ಷಿ ದೇವಿ ದೀಪದ ಮುಂದೆ ಹಾಕಬೇಕು. ದೀಪದ ಒಳಗೆ ಹಾಕಬಾರ್ದು, ದೀಪದ ಮುಂದೆ ಹಾಕಬೇಕು. ನಿಮ್ಮ ಸಂಕಲ್ಪ ಏನಿದೆ ಅದನ್ನ ನೆನೆಸ್ಕೊಂಡು ಹಾಕಬೇಕು. ಇದಿಷ್ಟು ಕಾಮಾಕ್ಷಿ ದೀಪದ ಬಗೆಗಿನ ನನಗೆ ತಿಳಿದಂಥ ಮಾಹಿತಿನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಕಾಮಾಕ್ಷಿ ದೀಪ ಮನೆಯಲ್ಲಿ ಹಚ್ಚಿದ್ರೆ ತುಂಬಾ ಒಳ್ಳೆಯದು. ಆದರೆ ನಿಯಮದ ಪ್ರಕಾರನೇ ಹಚ್ಚಬೇಕು. ನಿಯಮ ತಪ್ಪಿದ್ದಲ್ಲಿ ನಮಗೆ ಏನು ನಾವು ಸಂಕಲ್ಪ ಸಹಿತ ಮಾಡಿರ್ತೀವಿ ಅದು ವಿರುದ್ಧವಾಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಕಾಮಾಕ್ಷಿ ದೀಪ ಹಚ್ಚುವ ಮೊದಲು ಜಾಗೃತೆ ವಹಿಸೋದು ಒಳ್ಳೆಯದು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗುವವರೆಗೂ ಧನ್ಯವಾದಗಳು.